Hi, ನಮಸ್ತೆ ಎಲ್ರಿಗೂ. Hi my dear students. ಇವತ್ತು seventh standard science first lesson nutrition in plants. ಇದನ್ನು ಇಂಗ್ಲೀಷಲ್ಲಿ ಇರೋದನ್ನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ನಾನು ಇದನ್ನು ಮಾಡ್ತಿರೋದು ಎಷ್ಟೋ ಮಕ್ಕಳು ಕನ್ನಡ ಮೀಡಿಯಮಿಂದ ಬಂದಿರ್ತಾರೆ, ಸಡನ್ನಾಗಿ ಇಂಗ್ಲೀಷ್ ಮೀಡಿಯಮ್ಗೆ ಹೋದರೆ ಅವ್ರಿಗೆ ಅರ್ಥ ಆಗಲ್ಲ. ಸೈನ್ಸ್ ಅದರಲ್ಲೂ ಕೆಲವೊಂದು ವರ್ಡ್ಸ್ ತುಂಬ ಟಫ್ ಇರುತ್ತೆ. ನಮ್ಮ ಮದರ್ ಟಂಗಲ್ಲಿ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡ್ರೆ ಬೇಗ ಅವ್ರಿಗೆ ರೀಚ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಇಂಗ್ಲೀಷ್ ಮೀಡಿಯಮ್ನ ಕನ್ನಡಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಮೋರ್ ಇನ್ಫಾರ್ಮೇಷನ್ ಬೇಕು ಅಂದರೂ ಏನೇ ಡೌಟ್ಸ್ ಇದ್ದರೂ ಅದನ್ನು ಡಿಸ್ಕ್ರಿಪ್ಷನಲ್ಲಿ ತಿಳಿಸಿ. ಓಕೆ, ಸ್ಟಾರ್ಟ್ ಮಾಡೋಣ. ಫಸ್ಟ್ ಲೆಸನ್ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ nutrition in plants. What is the meaning of nutrition? ಏನು ನ್ಯೂಟ್ರಿಷನ್ ಅಂದರೆ? ಪೋಷಕಾಂಶಗಳು ಅಂತೇಳಿ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಓದಿರ್ತೀರಾ ಏನು ಅಂತೇಳಿ, ಪೋಷಕಾಂಶಗಳು ಅಂತೇಳಿ ಕರಿತೀವಿ. ಈ ಹಾಗಾದರೆ ಪೋಷಕಾಂಶಗಳು ಅಂದರೆ ನಮಗೆ ಸಸ್ಯದಲ್ಲಿನ ಪೋಷಕಾಂಶಗಳು, ನ್ಯೂಟ್ರಿಷನ್ ಅಲ್ವಾ? ಸಸ್ಯಗಳಲ್ಲಿ ಹೇಗೆ ಪೋಷಕಾಂಶ ಸಿಗುತ್ತೆ, ಅದು ಹೇಗೆ ಪೋಷಣೆಯನ್ನು ಮಾಡ್ಕೊಳ್ಳುತ್ತೆ, ಅದ್ರ ಬಗ್ಗೆ ಸ್ಟಡಿ ಮಾಡೋದೇ ಇವತ್ತಿನ lesson. Okay, let's we start now. In class sixth you learn that food is essential for all living organism. Six ಸ್ಟ್ಯಾಂಡರ್ಡಲ್ಲಿ ಓದಿರ್ತೀರಾ, ಫುಡ್ ಅನ್ನೋದು ಎಲ್ಲ ಲಿವಿಂಗ್ ಆರ್ಗಾನಿಸಮ್ ಹಿಂಗೆ ಎಷ್ಟು ಎಸೆನ್ಷಿಯಲ್ಲು, ಎಷ್ಟು ಅವಶ್ಯಕತೆ ಇದೆ ಅಂಥೇಳಿ. You also learn that carbohydrates, proteins, fats, vitamins and minerals are component of food. ಇದು ಸಹ second lesson component of food ಎಂಬ ಲೆಸನಲ್ಲಿ ಓದಿರ್ತೀರಾ. ಇದೆಲ್ಲ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಏನು, ಪ್ರೋಟೀನ್ಸ್ ಅಂದ್ರೆ ಏನು, ಫ್ಯಾಟ್ಸ್ ಅಂದ್ರೆ ಏನು, ವೈಟಮಿನ್ಸ್ ಅಂದ್ರೆ ಏನು, ಮಿನರಲ್ಸ್ ಅಂದ್ರೆ ಏನು ಅಂತ ಇದನ್ನೆಲ್ಲ ನಾವು ನ್ಯೂಟ್ರಿಯೆಂಟ್ಸ್ ಅಂತೇಳಿ ಕರಿತೀವಿ. The component of food ಅಂತೇಳಿ. These components of food are called nutrients. ಗೊತ್ತಾಯ್ತಾ? ಈ ನಮ್ಮ ನಾವು ತಿಂತಕ್ಕಂಥ ಆಹಾರದಲ್ಲಿ ಏನೇನಿದೆಯೋ ಕಾಂಪೊನೆಂಟ್ಸ್ ಆಫ್ ಫುಡ್, ಆ ಫುಡ್ಡನ್ನು ಒಟ್ಟಾರೆಯಾಗಿ ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಫ್ಯಾಟ್ಸ್ ಇರ್ಬೋದು, ವೈಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಇದನ್ನ ಒಟ್ಟಾರೆಯಾಗಿ ನಾವು ಕಾಂಪೋನೆಂಟ್ಸ್ ಆಫ್ ಫುಡ್ ಅಂತೇಳಿ ಕರಿತೀವಿ. ಪೋಷ ಆಹಾರದ ಘಟಕಗಳು ಅಂತೇಳಿ. ಈ ಆಹಾರದ ಘಟಕಗಳನ್ನ ನಾವು nutrients, what we call nutrients. What is nutrients ಅಂದರೆ components of food are called a nutrients. What is nutrients? Components of food.
ಕಾಂಪೋನೆಂಟ್ ಆಫ್ ಫುಡ್ಡನ್ನು ನಾವು ನ್ಯೂಟ್ರಿಯೆಂಟ್ಸ್ ಅಂತೇಳಿ ಕರಿತೀವಿ. ಇಲ್ಲಿ these components of food are called a nutrient and are necessary for our body. ಇದು ಸಹ ಈ components of food, proteins, carbohydrates, vitamins ಎಲ್ಲ ಏನಿದೆ ಅದು ನಮ್ಮ ದೇಹಕ್ಕೆ ತುಂಬ ಅವಶ್ಯಕತೆ ಇದೆ. Okay, let's we go now. All living organisms require food. ಅದೇ ಥರ ಎಲ್ಲ ಜೀವಿಗಳಿಗೂ ಆಹಾರ ಬೇಕೇ ಬೇಕು. Plants can make food for themselves, but animals including humans cannot. ನಿಮಗೆ ಚೆನ್ನಾಗಿ ಗೊತ್ತಿರಲಿ, ಲಿವಿಂಗ್ ಆರ್ಗಾನಿಸಮ್ ಅಂದರೆ ಅದರಲ್ಲಿ ಎರಡು ನಮ್ಮ ಭೂಮಿ ಮೇಲೆ ಇರ್ತಕ್ಕಂಥದ್ದು, ಒಂದು ಪ್ಲಾಂಟ್, ಓಕೆನಾ, ಇನ್ನೊಂದು ಅನಿಮಲ್. ಈ ಎರಡೇ ಲಿವಿಂಗ್ ಆರ್ಗಾನಿಸಮ್ ನಮ್ಮ ಭೂಮಿ ಮೇಲೆ ಇರುವಂಥದ್ದು. ಅದರಲ್ಲಿ ಅನಿಮಲ್ಸ್ ಅಂದರೆ ಎಲ್ಲ ಥರದ ಅನಿಮಲ್ಸ್ಗಳು, even human beings also, humans also ಅನಿಮಲ್ಲೇ. But plants can make food for themselves. ಆದರೆ ಪ್ಲಾಂಟ್ ಇದೆಯಲ್ಲ ಅದು ತನ್ನ ಆಹಾರವನ್ನು ತಾನೇ ತಯಾರಿಸ್ಕೊಳ್ಳುತ್ತೆ. ಆದರೆ ಅನಿಮಲ್ಸ್ ಇನ್ಕ್ಲೂಡಿಂಗ್ ಹ್ಯೂಮನ್ಸ್ ಕೆನಾಟ್. ಬೇರೆ ಇತರ ಪ್ರಾಣಿಗಳು ಜೊತೆಗೆ ಮನುಷ್ಯನೂ ಸೇರಿದಂತೆ ತಮ್ಮ ಆಹಾರವನ್ನು ತಾವು ತಯಾರಿಸ್ಕೊಳ್ಳೋಕ್ಕಾಗಲ್ಲ. ಅರ್ಥ ಆಗ್ತಿದ್ಯಾ? They get it from plants or animals that eat only. ಮನುಷ್ಯ ಅವನಿಗೆ ಆಹಾರ ಬೇಕು ಅಂದರೆ ಎಲ್ಲಿಂದ ಪಡ್ಕೋಬೇಕು? They get it from plants, ಸಸ್ಯಗಳಿಂದ ಪಡ್ಕೋಬೇಕು, ಆರ್ ಅನಿಮಲ್ಸ್ ಅಥವಾ ಅನಿಮಲ್ಸಿಂದ. ಈ ಮೀಟ್, ಮಾಂಸ ಅದನ್ನೆಲ್ಲ ತಿನ್ನಬೇಕು ಅಂದರೆ ಪ್ರಾಣಿಗಳನ್ನ ಅವಲಂಬಿಸಬೇಕು. That eat plants, okay, animals that eat plants ಅಥವಾ ಅದೇ ಅನಿಮಲ್ಸ್ಗಳು ಪ್ಲಾಂಟ್ನ ತಿಂದಿರ್ತವಲ್ಲ ಅಂತಹ ಜೀವಿಗಳನ್ನ ಅವಲಂಬಿಸಿರ್ತಾರೆ. ಈ ಒಂದು ಸಸ್ಯವನ್ನು ತಿನ್ನಬೇಕು, ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಆ ಥರ. Thus humans and animals are directly or indirectly depends on plants. ಹಾಗಾದರೆ ಸಸ್ಯಗಳು ಮತ್ತು ಪ್ರಾಣಿಗಳು ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಯಾರನ್ನ ಅವಲಂಬಿಸಿರುತ್ತೆ? ಪ್ಲಾಂಟ್ಸ್. ಯಾರನ್ನ ಅವಲಂಬಿಸಿರುತ್ತೆ? ಪ್ಲಾಂಟನ್ನು ಅವಲಂಬಿಸಿರುತ್ತೆ. ಹ್ಯೂಮನ್ಸ್ ಆ್ಯಂಡ್ ಅನಿಮಲ್ಸ್, ಮನುಷ್ಯರು ಮತ್ತು ಇತರ ಪ್ರಾಣಿಗಳು ಆಹಾರಕ್ಕಾಗಿ ಯಾರನ್ನ ಅವಲಂಬಿಸಿದರೆ? ಪ್ಲಾಂಟನ್ನು ಅವಲಂಬಿಸಿದ್ದಾರೆ. ಈಗ ನಮಗೆಲ್ಲ ಊಟ ಎಲ್ಲಿಂದ ಸಿಗುತ್ತೆ? ಹೋಟೆಲಿಂದ ಅಂತ ಹೇಳ್ಬೇಡಿ, ಅಥವಾ ಮನೇಲಿ ಅಮ್ಮ ಮಾಡ್ತಾರೆ ಅಂತ. ಸಸ್ಯಗಳಿಂದ, ಕಾಳುಗಳಿರ್ಬೋದು, ದವಸ ಧಾನ್ಯಗಳಿರ್ಬೋದು, ಹಣ್ಣುಗಳಿರ್ಬೋದು, ತರಕಾರಿಗಳೆಲ್ಲ ಇರ್ಬೋದು, ಇದೆಲ್ಲ ಪ್ಲಾಂಟ್ಸಿಂದನೇ ಸಿಗೋದು ಅಲ್ವಾ? Okay. Bojai wants to know how plants prepare their own food. ಇಲ್ಲಿ ಹೇಳ್ಬಿಟ್ಟಿದ್ದೀವಿ ನಾವು, ಸೆಕೆಂಡ್ ಲೈನಲ್ಲಿ ನೋಡಿ, second para, plants can make food for themselves ಅಂತ. ಸಸ್ಯಗಳು ತಮ್ಮ ಆಹಾರವನ್ನು ತಾನೇ ತಯಾರಿಸ್ಕೊಳ್ಳುತ್ತೆ ಅಂತ. ಹಾಗಾದ್ರೆ ಸಸ್ಯಗಳು ಹೇಗೆ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ಳುತ್ತೆ, ಎಲ್ಲಿ ತಯಾರಿಸ್ಕೊಳ್ಳುತ್ತೆ, ಹೇಗೆ ತಯಾರಿಸ್ಕೊಳ್ಳುತ್ತೆ, ಅದನ್ನ ತಿಳ್ಕೊಳ್ಳೋಣ. Okay, see in your text book one point one, mode of nutrition in plants. ಹೇಗೆ ಸಸ್ಯಗಳಲ್ಲಿ ಪೋಷಣೆಯನ್ನ ಮಾಡ್ಕೊಳ್ಳುತ್ತೆ, ಸಸ್ಯಗಳು ಹೇಗೆ ತನ್ನ ಆಹಾರವನ್ನು ತಯಾರಿಸ್ಕೊಳ್ಳುತ್ತೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. Plants are the only organisms that can prepare food for themselves by using water, carbon dioxide and minerals. ಸಸ್ಯಗಳು ಮಾತ್ರ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ಳೋದು. ಆದ್ರೆ ಏನನ್ನ ಯೂಸ್ ಮಾಡ್ಕೊಳ್ಳುತ್ತೆ ಆಹಾರ ತಯಾರು ಮಾಡ್ಕೊಳ್ಳೋಕೆ? ಒಂದು ವಾಟರ್, ನೀರು, ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಇಂಗಾಲದ ಡೈಆಕ್ಸೈಡ್, ಮೂರನೇದು ಮಿನರಲ್ಸ್, ಖನಿಜಗಳು, ಖನಿಜ ಲವಣಗಳು ಅಂತೇಳಿ ಕರಿತೀವಿ, ಅದನ್ನು ಉಪಯೋಗಿಸ್ಕೊಳ್ಳುತ್ತೆ. ಆ ಹೇಗೆ ಉಪಯೋಗಿಸ್ಕೊಳ್ಳುತ್ತೆ? The raw materials are present in their surroundings. ಕೆಲವೊಂದು ರಾ ಮೆಟೀರಿಯಲ್ಸ್ ಅದರ ಸುತ್ತಮುತ್ತನೇ ಇದೆ, ಅದು ಸಹ ಅದರ ಆಹಾರ ತಯಾರಿಕೆಗೆ ಬೇಕು. For example, the raw materials ಅಂದ್ರೆ ಸೂರ್ಯನ ಕಿರಣ ಬೇಕು, ಮಣ್ಣು ಬೇಕು, ರಾ ಮೆಟೀರಿಯಲ್ಸ್ ಅಲ್ವಾ. ಸಸ್ಯಗಳು ಬೆಳಿಬೇಕು ಅಂದ್ರೆ ಮಣ್ಣು ಬೇಕಲ್ಲ, ಸಾಯಿಲ್ ಬೇಕು, ಇದೆಲ್ಲ raw materials. Okay, let's we go now next para. The nutrients enable living organisms to build their bodies. ಪ್ರತಿಯೊಂದು ಜೀವಿಗಳಿಗೂ ನ್ಯೂಟ್ರಿಯೆಂಟ್ಸ್ ಏನಕ್ಕೆ ಬೇಕು? ಅದು ತನ್ನ ದೇಹದ ಬೆಳವಣಿಗೆಗೆ ಈ ನ್ಯೂಟ್ರಿಯೆಂಟ್ಸು ಎಲ್ಲ ಜೀವಿಗಳಿಗೂ ಬೇಕು. ಹಾಗೆ ಟು ಗ್ರೋ, ಬೆಳವಣಿಗೆಗೆ, ದೇಹವನ್ನು ಬ ಸದೃಢಗೊಳಿಸೋಕ್ಕೆ, to repair damaged parts of their bodies. ಹಾಗೆ ದೇಹದಲ್ಲಿ ಏನಾದರೂ ಅಂಗಾಂಗಗಳು ಡ್ಯಾಮೇಜ್ ಆಗಿದ್ರೆ ಅದನ್ನು ಸರಿಪಡಿಸೋದಕ್ಕೆ, and provide the energy to carry out of life process. ಅದ್ರ ಜೊತೆಗೆ ನಮ್ಮ ಜೀವನವನ್ನು ನಡೆಸಬೇಕು ಶಕ್ತಿಯುತವಾಗಿ, ಆರೋಗ್ಯಕರವಾಗಿ. ಅಂದರೆ ಏನು ಬೇಕು? ಈ ನ್ಯೂಟ್ರಿಯೆಂಟ್ಸ್. ಏನು ಬೇಕು? ಈ ನ್ಯೂಟ್ರಿಯೆಂಟ್ಸ್ ಅನ್ನೋದು ಬೇಕು. ಅರ್ಥ ಆಗ್ತಿದ್ಯಾ? Nutrients are very essential for all living organism. ಈ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಏನೇನಿರುತ್ತೆ? ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಫ್ಯಾಟ್ಸ್ ಇರುತ್ತೆ, ವೈಟಮಿನ್ಸ್ ಇರುತ್ತೆ, ಇದೆಲ್ಲ ಇರುತ್ತೆ. ಇದೆಲ್ಲದರಿಂದ ನಮಗೆ ಶಕ್ತಿ ಬರುತ್ತೆ, ದೇಹ ಬೆಳವಣಿಗೆ ಆಗುತ್ತೆ, ದೇಹ ಸದೃಢವಾಗುತ್ತೆ. ಹಾಗೆ ನಮಗೆ ಲೈಫ್ ಪ್ರೋಸೆಸ್ನ, ನಮ್ಮ ಜೀವನವನ್ನು ಚೆನ್ನಾಗಿ ನಡೆಸೋದಕ್ಕೆ ಉಪಯೋಗ ಆಗುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ಡಾಕ್ ವರ್ಡ್ ಇಂದ ನೋಡಿ, nutrition is the mode of taking food by an organism and its Utilisation by the body. Nutrition ಅನ್ನೋದು mode of taking food by organism. ಯಾವುದೇ ಒಂದು ಜೀವಿಗಳು ಜೀವಿಗಳಿಗೆ ಬೇಕಾದಂತಹ ಅಥವಾ ತೆಗೆದುಕೊಳ್ಳುವಂತಹ ಒಂದು ಪೋಷಕಾಂಶವನ್ನೇ ನ್ಯೂಟ್ರಿಷನ್ ಪೋ ಅಂತ ಹೇಳಿ ಕರಿತೀವಿ. ಇದು ನಮ್ಮ ದೇಹ ಈ ಪೋಷಕಾಂಶವನ್ನು ಉಪಯೋಗ ಮಾಡಿಕೊಳ್ಳುತ್ತೆ. ಹೇಗೆ? The mode of nutrition in which organisms make food themselves from simple substances is called a autotrophic. ಅಂದರೆ ಯಾವ ಜೀವಿಗಳು, ಯಾವ ಆರ್ಗ್ಯಾನಿಸಮ್ ತನ್ನ ಆಹಾರವನ್ನು ತಾನೇ ತಯಾರಿಸ್ಕೊಂಡು ಏನನ್ನ ಯೂಸ್ ಮಾಡ್ಕೊಂಡು ಸಿಂಪಲ್ ಸಬ್ಸ್ಟೆನ್ಸಸ್ಸಿಂದ ಪೋಷಣೆಯನ್ನು ಮಾಡ್ಕೊಳುತ್ತೋ ಅಂತಹ ಜೀವಿಗೆ ನಾವೇನಂತ ಕರಿತೀವಿ? Autotrophic. What we call autotrophic ಅಂದರೆ ಸ್ವಪೋಷಕಗಳು ಅಂತೇಳಿ ಕರಿತೀವಿ. ಏನು ಆಟೋಟ್ರೋಫಿಕ್ ಅಂದರೆ ಸ್ವಪೋಷಕಗಳು ಅಂತೇಳಿ ಕರಿತೀವಿ. ಆಟೋ ಅಂದರೆ ಸೆಲ್ಫ್ ಅಂತ, ಸ್ವಂತ, ತಾನೇ ಅಂತ. ಟ್ರೋಫೋಸ್ ಅಂದರೆ ನರಿಶ್ಮೆಂಟ್, ತನ್ನ ಪೋಷಣೆಯನ್ನ ತಾನೇ ಮಾಡ್ಕೊಳ್ಳೋದು ಅಂತೇಳಿ. ಇದನ್ನು ಆಟೋಟ್ರೋಪಿಕ್ ನ್ಯೂಟ್ರಿಷನ್ ಅಂತೇಳಿ ಕರಿತೀವಿ. ಸ್ವಯಂ ಪೋಷಣೆ, ಸ್ವಪೋಷಕಗಳು ಅಂತೇಳಿ ಸಹ ಕನ್ನಡದಲ್ಲಿ ಕರಿತೀವಿ. ಅಂದರೆ ಪ್ಲಾಂಟ್ಸ್ ಏನು ಮಾಡುತ್ತೆ ಅದಕ್ಕೆ ಎಕ್ಸಾಂಪಲ್ ಸ್ವಪೋಷಕ ಆಟೋಟ್ರೋಫಿಕ್ ನ್ಯೂಟ್ರಿಷನ್ಗೆ ಪ್ಲಾಂಟೇ example. Therefore plants are called autotrophs. ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಸೊ ಪ್ಲಾಂಟ್ನ ಏನಂತ ಕರಿತೀವಿ? ಆಟೋಟ್ರೋಪ್ಸ್ ಅಂತೇಳಿ ಕರಿತೀವಿ. ಹಾಗೆ animals and most other organisms take in food prepared by plants. ಇತರ ಪ್ರಾಣಿಗಳು ಮತ್ತೆ ನಮ್ಮ ಮನುಷ್ಯರು ಸೇರಿದಂತೆ ಆಹಾರಕ್ಕಾಗಿ ಸಸ್ಯವನ್ನು ಅವಲಂಬಿಸಿದ್ದೀವಿ, ಪ್ಲಾಂಟನ್ನ ಡಿಪೆಂಡ್ ಆಗಿದ್ದೀವಿ, ಪ್ಲಾಂಟಿಂದನೇ ಪ್ರಿಪೇರ್ ಮಾಡ್ಕೊಳ್ಳೋದು ನಾವು. They are called heterotrophs. ಏನಂತ ಕರಿತೀವಿ? ಆಹಾರಕ್ಕಾಗಿ ಪ್ಲಾಂಟನ್ನ ಅವಲಂಬಿಸಿದ್ರೆ ಅದನ್ನ ಏನಂತ ಕರಿತೀವಿ? ಎಟಿರೋಟ್ರೋಪ್ಸ್. ಏನಂತ ಕರಿತೀವಿ? ಎಟಿರೋಟ್ರೋಪ್ಸ್ ಅಂತೇಳಿ ಕರಿತೀವಿ. ಎಟಿರೋಟ್ರೋಪ್ಸ್ ಅಂದ್ರೆ ಪರಪೋಷಕಗಳು ಅಂತೇಳಿ. ಎಟಿರೋಟ್ರೋಪ್ಸ್ ಅಂದ್ರೆ ಏನು ಹೇಳಿ? ಪರಪೋಷಕಗಳು. ಎಟಿರೋ ಅಂದ್ರೆ ಅದರ್ಸ್ ಅಂತ ನೋಡಿ. ಎಟಿರೋ ಆಹಾರಕ್ಕಾಗಿ ಇತರ ಪ್ಲಾ ಸಸ್ಯವನ್ನು ಅಥವಾ ಪ್ರಾಣಿಯನ್ನು ಅವಲಂಬಿಸಿರುವಂತಹ ಜೀವಿಗಳಿಗೆ organisms take in food prepared by plants, ಇದನ್ನ ಹೆಟಿರೋಟ್ರೋಪ್ಸ್ ಅಂತೇಳಿ ಕರಿತೀವಿ. Okay, Paheli wants to know why our body cannot make food food from carbohydrate, carbon dioxide, water and minerals like plants do. ಯಾಕೆ ನಾವುಗಳು ನಮ್ಮ ದೇಹದಲ್ಲೇ ಸಸ್ಯಗಳ ಥರ ನೀರು, ಕಾರ್ಬನ್ ಡೈಆಕ್ಸೈಡು, ಮಿನರಲ್ಸ್ನ ಯೂಸ್ ಮಾಡ್ಕೊಂಡು ಆಹಾರ ತಯಾರು ಮಾಡೋಕ್ಕಾಗಲ್ಲ ಅಂತೇಳಿ ಕ್ವಶನ್ ಕೇಳ್ತಿದ್ದಾರೆ. Think about it. ಇದ್ರ ಬಗ್ಗೆ ನೀವು ಸಹ ಯೋಚನೆ ಮಾಡಿ, ಬರೀ ಅದನ್ನು ಉಪಯೋಗಿಸ್ಕೊಂಡು ನಾವು ಯಾಕೆ ಆಹಾರ ತಯಾರು ಮಾಡೋಕ್ಕಾಗಲ್ಲ ಅಂತೇಳಿ. ಅದು ನಿಮಗೆ home work. Okay, let's we go now. ಇಷ್ಟಿರಲಿ, next ಕ್ಲಾಸಲ್ಲಿ ಪಾರ್ಟ್ ಟೂನಲ್ಲಿ ಬೇ ಇಲ್ಲಿ ಬಾಕ್ಸಲ್ಲಿ ಇರ್ತಕ್ಕಂಥ ಸೆಲ್ಸ್ ಬಗ್ಗೆ ತಿಳಿಸಿ ಮುಂದೆ ಹೋಗೋಣ. ಏನಾದರೂ ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಅರ್ಥ ಆಗಲಿಲ್ಲ ಅಂದರೂ ಯಾವ್ದು ಬೇಕಾದರೂ ಡೌಟ್ಸ್ ಕೇಳ್ಬೋದು. Okay, thank you.